ನಮಸ್ತೆ. ಯಶೋಮಾರ್ಗ ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಇವತ್ತು ನಮ್ಮ ಈ ಬುಕ್ಕು ಕಂಪ್ಲೀಟ್ ಆಗಿದೆ. ಅಂದರೆ ನಾವೇನು ಓದ್ತಾ ಇದ್ದೀವಿ, ಫಿಫ್ಟಿ ಪರ್ಸೆಂಟ್ ಏನು ಓದ್ತೀವಿ, ಆ ಓದಿರೋದು ಇವತ್ತು I mean ನಿನ್ನೆಗೆ ಕಂಪ್ಲೀಟ್ ಆಗಿದೆ. ಸೊ ನಿಜವಾಗ್ಲೂ ಈ ಒಂದು ಬುಕ್ಕು ಏನು ನಿಮ್ಮ ಲೈಫಲ್ಲಿ ತಂದುಕೊಡ್ತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ನೀವು ಮಾಡೋ ಕಮೆಂಟ್ಸ್, ನೀವು ಮಾಡುವಂತಹ ಒಂದೊಂದು, ನೀವು ಬಳಸೋ ಒಂದೊಂದು ಪದ ಕೂಡ ಲೇಖಕರು ಓದ್ತಾ ಇದ್ದಾರೆ, ಲೇಖಕರಿಗೆ ಖುಷಿ ಆಗುತ್ತೆ. ಸಿ, ಒಂದು ಬುಕ್ಕನ್ನು ಬರೆಯೋದ್ರ ಹಿಂದೆ ಒಂದು ಉದ್ದೇಶ ಇಟ್ಕೊಂಡು ಬರೆದಿರ್ತಾರೆ, ಇದನ್ನು ಓದೋರಿಗೆ ತಲುಪಿಸ್ಲಿ ಅಂತ ತಲುಪಲಿ ಅಂತ ಬರೆದಿರ್ತಾರೆ, ಅವ್ರ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಬರೆದಿರ್ತಾರೆ, ಅವರು ಕಂಡ ಸತ್ಯ ಅಸತ್ಯಗಳನ್ನು ಬರೆದಿರ್ತಾರೆ. ಹಾಗೆ ಇದನ್ನು ನಾವು ಯೂಟ್ಯೂಬಲ್ಲಿ ಓದೋದ್ರ ಮೂಲಕ ಓದುಗರ ಜೊತೆಗೆ ಕೇಳುಗರಿಗೂ ಕೂಡ ನಾವಿದನ್ನು ತಲುಪಿಸ್ತಾ ಇದ್ದೀವಿ ಅಲ್ವಾ. ಸೊ ಇಷ್ಟೆಲ್ಲ ಕೆಲಸ ಮಾಡಿರುವಂತಹ ಲೇಖಕರಿಗೂ ನೀವು ಕಮೆಂಟ್ ಮಾಡಿದಾಗ ಖುಷಿ ಆಗತ್ತೆ, ಅವ್ರ ಕೆಲಸ ಸಾರ್ಥಕವಾಗತ್ತೆ. ನಾವು ಕೊಡುವಂಥ ಒಂದು ಕೃತಜ್ಞತೆ ಲೇಖಕರಿಗೆ ನಾವು ವಾಪಸ್ ಗ್ರ್ಯಾಟಿಟ್ಯೂಡ್ ಹೇಳೋದು. ಹಾಗೆ ಈ ಬುಕ್ಕು ನಿಜಕ್ಕೂ ಎಷ್ಟು ಬೆಸ್ಟ್ ನಮ್ಮ ಲೈಫಲ್ಲಿ ಕೊಟ್ಟಿದೆ ಅನ್ನೋದನ್ನು ನೀವು ಹೇಳ್ಬೋದು. ಇದರಲ್ಲಿ ಇನ್ನೂ ಓದದೇ ಇರುವಂತಹ ಚಾಪ್ಟರ್ಗಳು, ಜೀವನ ಸರಳ ಆದರೆ ಸುಲಭವಲ್ಲ ಅನ್ನೋದನ್ನು ತಿಳ್ಕೊಳ್ಳಿ, ನಿಮ್ಮ ಮೌಲ್ಯವನ್ನು ಹೆಚ್ಚಿಸ್ಕೊಳ್ಳಿ, ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಿ, ನಿಮ್ಮಲ್ಲಿರುವ ನಾಯಕರನ್ನು ಹೊ ನಾಯಕನನ್ನು ಹೊರತನ್ನಿ, ನಿಮ್ಮ ಕನಸು ಅಥವಾ ಗುರಿಯನ್ನು ಸಾಧಿಸಿ, ವಿಶ್ವ ಆರ್ಥಿಕ ವೇದಿಕೆ ನೀಡಿದ ಯಶಸ್ಸಿನ ದಶ ಸೂತ್ರಗಳು, ನಿರಂತರತೆಯ ಕೊರತೆಯನ್ನು ನೀಗಿಸಿಕೊಳ್ಳಿ, ಬದುಕಿನ ವಿವಿಧ ಆಯಾಮಗಳನ್ನು ತಿಳಿದು ತಿಳಿದಿರಲಿ, ಪ್ರಕೃತಿಗೆ ಹತ್ತಿರವಾಗಿ, ಕೆಲವು ಧನ್ಯತೆ ದೈನ್ಯತೆಯಿಂದ ಧನ್ಯತೆಯತ್ತ ಸಾಗೋಣ. ಇದಿಷ್ಟು ಚಾಪ್ಟರ್ನ ನಾನು ಓದಿಲ್ಲ. ಓಕೆ, ಅದನ್ನು ಓದೋಕ್ಕೇನು ಮಾಡಬೇಕು? ನೀವು ಈ ಬುಕ್ಕನ್ನು ತಗೊಂಡು ಓದಿ, ನಿಮ್ಮ ಮನೆಯ ಲೈಬ್ರರಿಯಲ್ಲಿ ಈ ಬುಕ್ ಬರಲಿ. ಆ್ಯಂಡ್ ಈ ಬುಕ್ಕಲ್ಲಿ ವಿಜ್ಞಾನ, ಆಧ್ಯಾತ್ಮ, ಸಮಾಜ, ಹೆಂಗೆ ಗೊತ್ತಾ, ನಮ್ಮ ಸಬ್ಜೆಕ್ಟ್ಸ್ ಇರುತ್ತಲ್ಲ, science, maths, social, Kannada, English, Hindi ಅಂತ, ಹಾಗೆ ಇದರಲ್ಲೂ ಎಲ್ಲವೂ ಸೇರಿ ಈ ಒಂದು ಬುಕ್ ಆಗಿದೆ. ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಭಾವನೆಗಳ ಬಗ್ಗೆ ಈ ಬುಕ್ಕು ಇನ್ನಷ್ಟು ಹೆಚ್ಚು ನಾಲೆಜ್ನ ನಮಗೆ ಕೊಟ್ಟಿದೆ ಅನಿಸುತ್ತೆ. ನಾಲೆಜ್ ಹೆಚ್ಚಾಗೋದ್ರಿಂದ ನಮ್ಮ ನೆಮ್ಮದಿ ಹೆಚ್ಚಾಗಬೇಕು, ನಾಲೆಜ್ ಹೆಚ್ಚಾಗೋದ್ರಿಂದ ನಮ್ಮಲ್ಲಿ ಸ್ಪಷ್ಟತೆ ಹೆಚ್ಚಾಗಬೇಕು. ನಾಲೆಜ್ ಹೆಚ್ಚಾಗೋದ್ರಿಂದ ಕನ್ಫ್ಯೂಷನ್ ಆಗೋದಲ್ಲ, ಕ್ಲಾರಿಟಿಗೆ ನಾಲೆಜ್ ಬೇಕಾಗಿದೆ. ಸೊ ಹಾಗಾಗಿ ಜ್ಞಾನವನ್ನು ಸ್ಪಷ್ಟತೆಯ ಕಡೆಗೆ ಕರ್ಕೊಂಡು ಹೋಗ್ತಾ ಇರುವಂತಹ ಎಲ್ಲ ಪುಸ್ತಕಗಳಿಗೂ ನಿಜವಾಗ್ಲೂ thanks ಹೇಳಬೇಕು. ಅದರಲ್ಲೂ ನಮಗೆ ಸಿಗ್ತಾ ಇರೋ ಈ ಪುಸ್ತಕಗಳು, ಈ ಲೇಖಕರಿಗೆ ಹೆಚ್ಚು ಹೆಚ್ಚು thanks ಹೇಳಬೇಕು. ನನಗಂತೂ ಲೇಖಕರು ಅಂದರೆ ಒಂದು ರೀತಿ ಸೆಲೆಬ್ರಿಟೀಸ್ ಥರ ಆಗಿದ್ದಾರೆ. ಅವ್ರ ಬರವಣಿಗೆ, ಅವ್ರ ಮಾತುಗಳು, ಅವರು ಇಲ್ಲಿ ಅಕ್ಷರದಲ್ಲಿ ಬರೆದಿರ್ಬೋದು, ಆದರೆ ನನಗೆ ಗಿರೀಶ ಶ್ರೀ ಮೇವುಂಡಿ ಅವರೇ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿ ನಾನಿಲ್ಲಿ ಓದ್ತೀನಿ. ಅವ್ರು ನಂಗೆ ಮಾತಾಡ್ತಿರೋದನ್ನು ನನ್ನ ಅನುಭವಗಳನ್ನ ಸೇರಿಸಿ ನಿಮ್ಮ ಜೊತೆ ನಾನು ಮಾತಾಡ್ತಾ ಬರ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ ನನಗೆ ಈ ಕೆಲಸ ಮಾಡ್ತಾ ಇರೋದು. ಹಾಗೆ ಗಿರೀಶ ಶ್ರೀ ಮೇವುಂಡಿ ಅವರು ಸಹ ನಮ್ಮ ಬಗ್ಗೆ ಏನು ಹೇಳಿದ್ದಾರೆ, ಓದುಗರ ಬಗ್ಗೆ ಏನು ಹೇಳಿದ್ದಾರೆ, ಈ ಬುಕ್ಕಿನ ಬಗ್ಗೆ ಏನು ಹೇಳಿದ್ದಾರೆ ಅಂತ ಹೇಳಿ ನೋಡ್ಕೊಂಡು ಬರೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಮೇವುಂಡಿ ಅಂತ. ನಾನೊಬ್ಬ ಹವ್ಯಾಸಿ ಬರಹಗಾರ. ನನ್ನ ಮೊದಲ ಕೃತಿ ಯಶೋಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ. ಈಗ ತಾರಾ ಮೇಡಮ್ ಅವರ EMO GYM ಎಂಬ ಯೂಟ್ಯೂಬ್ ಚಾನಲ್ ಮೂಲಕ ಕಳೆದ ಒಂದು ತಿಂಗಳಿಂದ ಎಲ್ಲ ಎಪಿಸೋಡ್ಗಳು ಪ್ರಸಾರವಾಗುತ್ತಿದ್ದು ನನಗೆ ವೈಯಕ್ತಿಕವಾಗಿ ಬಹಳ ಖುಷಿಯ ವಿಚಾರ. ಮೂಲತಃ ಈ ಪುಸ್ತಕ ಕನ್ನಡ ಭಾಷೆಯ ಒಂದು ಸೆಲ್ಫ್ ಹೆಲ್ಪ್ ಗೈಡ್ ಮಾದರಿಯ ಪುಸ್ತಕಗಳಲ್ಲಿ ಒಂದು ವಿಭಿನ್ನವಾದ ಪುಸ್ತಕ ಅಂತ ಹೇಳ್ಬೋದು. ಏಕೆಂದರೆ ಹಾಗೆ ನೋಡಿದರೆ ಕನ್ನಡ ಭಾಷೆಯಲ್ಲಿ ಈ ಒಂದು ಥೀಮಲ್ಲಿರುವಂತಹ ಪುಸ್ತಕಗಳಲ್ಲಿ ನ್ಯಾಷನಲ್ ಅಥವಾ ಇಂಟರ್ನ್ಯಾಷನಲ್ ಬೆಸ್ಟ್ ಸೆಲ್ಲರ್ ಟ್ರಾನ್ಸ್ಲೇಟೆಡ್ ಪುಸ್ತಕಗಳೇ ಜಾಸ್ತಿ. ಈ ರೀತಿ ಟ್ರಾನ್ಸ್ಲೇಟೆಡ್ ಭಾಷೆಯ ಪುಸ್ತಕಗಳನ್ನು ಓದುವಾಗ ಆಗುವ ಒಂದು ಡ್ರಾಬ್ಯಾಕ್ ಏನಂದರೆ, ಅವು ಒರಿಜಿನಲ್ ಲ್ಯಾಂಗ್ವೇಜಿಂದ ನಮ್ಮಂಥ ಕನ್ನಡ ಲ್ಯಾಂಗ್ವೇಜಿಗೆ ಬರುವಾಗ ಅನುವಾದದಲ್ಲಿ ಕೆಲವೊಂದು ಡಿಫ್ರೆನ್ಸ್ ಆಗಿಬಿಡ್ತವೆ ಮತ್ತು ಮೂಲ ಭಾಷೆಯಿಂದ ಇಲ್ಲಿಗೆ ತರ್ಜುಮೆ ಮಾಡಿದಾಗ ಅದರ ಕೋರ್ ಎಸೆನ್ಸ್ ಕೂಡ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ಇದು ನನಗೆ ಸಾಕಷ್ಟು ಅನುಭವ ಆಗಿತ್ತು. ಆ ನಿಟ್ಟಿನಲ್ಲಿ ನಾನು ಯಾಕೆ ಒಂದು ಪ್ರಯತ್ನ ಮಾಡಬಾರ್ದು ಅಂತ ಈ ಒಂದು ಪುಸ್ತಕವನ್ನು ಸಾಕಷ್ಟು ವಿಭಿನ್ನವಾದಂತಹ ಒಂದು ವಿಷಯ ವಸ್ತುಗಳನ್ನ ಇಟ್ಕೊಂಡು ಡ್ರಾಫ್ಟನ್ನು ಬರೆದು ಮುಗಿಸಿದೆ. ಬರೆದು ಮುಗಿಸಿದಾಗ ನನಗೆ ಪಬ್ಲಿಷ್ ಹೇಗೆ ಮಾಡೋದು ಅಂತ ವಿಚಾರಿಸ್ತಿರುವಾಗ ಜಮೀಲ್ ಸರ್ ಪುಸ್ತಕದಲ್ಲಿ ಅವರ ಒಂದು ಪಬ್ಲಿಕೇಶನ್ನ ನಂಬರ್ ಸಿಕ್ತು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸರ್ ನಾನು ಹಾಗೆ ಹೊಸ ಲೇಖಕ, ನಾನು ಒಂದು ಪುಸ್ತಕ ಬರೆಯೋ ಪ್ರಯತ್ನ ಮಾಡಿದ್ದೀನಿ, ತಮ್ಮ ಪಬ್ಲಿಕೇಶನಿಂದ ತಾವು ಇದನ್ನು ಪ್ರಕಟಿಸ್ಬೋದಾ ಅಂತ ಕೇಳಿದಾಗ ಅವರು ಒಂದು ವಾರ ಸಮಯ ತೆಗೆದುಕೊಂಡು ನನಗೆ ಆಯಿತು ಸರ್, ನಿಮ್ಮದು ತುಂಬ ಪುಸ್ತಕ ವಿಭಿನ್ನವಾದ ಕಾನ್ಸೆಪ್ಟ್ಗಳನ್ನು ಒಳಗೊಂಡಿದೆ, ನಾನು ಇದನ್ನು ಪ್ರಕಟಣೆ ಮಾಡ್ತೀನಿ ಅಂತ ಮುಂದೆ ಬಂದರು. ಹಾಗಾಗಿ ಮೊದಲನೇದಾಗಿ ನಾನು savana ಪಬ್ಲಿಕೇಶನ್ನ ಜಮೀಲ್ ಸರ್ಗೆ ಈ ಒಂದು ಮಾಧ್ಯಮದ ಮೂಲಕ ಧನ್ಯವಾದಗಳು ಅರ್ಪಿಸ್ತೀನಿ.
ತದನಂತರ ಇದಕ್ಕೆ ರೀಬರ್ತ್ ಮತ್ತು ಮೈಲೇಜ್, ಹೆಚ್ಚುವರಿ ಮೈಲೇಜ್ ಸಿಕ್ಕಿರೋದು ತಾರಾ ಮೇಡಮ್ ಅವರ EMO GYM ಚಾನಲ್ ಮೂಲಕ. ಹೀಗೆ ಅವರು ಒಂದಿನ ಕಾಲ್ ಮಾಡಿ, ಸರ್ ನಿಮ್ಮ ಯಶೋಮಾರ್ಗ ಪುಸ್ತಕ ಓದಿದ್ದೀನಿ, ಅಲ್ಲಿರುವಂಥ ಕಾನ್ಸೆಪ್ಟ್ಗಳು ಚೆನ್ನಾಗಿ ಮೂಡಿಬಂದಿದೆ, ಜೊತೆಗೆ ನಾವೊಂದು ಭಾವನೆಗಳೊಂದು ಶಾಲೆ ಅಂತ ಒಂದು ತರಬೇತಿ ಸಂಸ್ಥೆಯನ್ನು ನಡೆಸ್ತಾ ಇದ್ದೀನಿ, ನಮ್ಮ ಥೀಮ್ಗೂ ಮತ್ತು ನಿಮ್ಮಲ್ಲಿರುವಂತಹ ಪುಸ್ತಕದಲ್ಲಿರುವಂತಹ ಕಾನ್ಸೆಪ್ಟ್ಗಳಿಗೂ ಸಿಂಕ್ರನೈಸ್ ಆಗೋದ್ರಿಂದ ನಾನಿದನ್ನು ನನ್ನ ಯೂಟ್ಯೂಬ್ ಚಾನಲ್ EMO GYM ಮೂಲಕ ಪ್ರಕಟಣೆ ಮಾಡ್ಬೋದಾ ಸರ್ ಅಂತ ಕೇಳಿದರು. ಇದು ಒಂಥರ ನನಗೆ ಮತ್ತೊಂದು ಖುಷಿಯ ವಿಚಾರ ಆಗಿತ್ತು. ಇಷ್ಟು ದಿನ ಜಮೀಲ್ ಸರ್ ಅದನ್ನು ಶಾಬ್ದಿಕ ರೂಪದಲ್ಲಿ ಪುಸ್ತಕದ ಮೂಲಕ ಪ್ರಕಟಿಸಿದರೆ, ತಾರಾ ಮೇಡಮ್ ಅವರು ಅದನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿ ಯೂಟ್ಯೂಬ್ ಚಾನಲ್ ಮೂಲಕ ಪ್ರಸಾರ ಮಾಡಿ ಕನ್ನಡದ ಓದುಗರಿಗೆಲ್ಲ ತಲುಪಿಸಿದರು. ಇದಕ್ಕಾಗಿ ತಾರಾ ಮೇಡಮ್ ಅವರು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ಮುಖ್ಯವಾಗಿ ನನ್ನ ಪ್ರತಿಯೊಂದು ನಾನು ಎಪಿಸೋಡನ್ನು ನೋಡ್ತಾ ಇರ್ತೀನಿ. ತಾರಾ ಮೇಡಮ್ ಅವರು ಅದನ್ನು ಬಹಳ ಒಂದು ಸ್ಫುಟವಾಗಿ ಮತ್ತು ಬಹಳ ಅರ್ಥಗರ್ಭಿತವಾಗಿ ನನ್ನ ಎಲ್ಲ ಎಪಿಸೋಡ್ಗಳನ್ನು ವಿವರಿಸ್ತಾರೆ. ಜೊತೆಗೆ ಅವರ ಅನುಭವಗಳನ್ನು, ಅವರ ಥೀಮಲ್ಲಿರುವಂತಹ ಕಲ್ಪನೆಗಳನ್ನು ಕೂಡ ಅದಕ್ಕೆ ಆ್ಯಡ್ ಆನ್ ಮಾಡಿ ಒಟ್ಟಾರೆ ಪ್ರತಿ ಎಪಿಸೋಡನ್ನು ಬಹಳ ಕಲರ್ಫುಲ್ಲಾಗಿ ಅವರು ಮೂಡಿಸೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಜೊತೆಗೆ ಈ ಒಂದು ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡುವಂತಹ ವೀಕ್ಷಕರು ಕೂಡ ಅದ್ಭುತವಾದ ಒಂದು ಕಮೆಂಟ್ಗಳನ್ನು ನನ್ನ ಪುಸ್ತಕಕ್ಕೆ ಫೀಡ್ಬ್ಯಾಕ್ ಮಾದರಿಯಲ್ಲಿ ಕೊಟ್ಟಿರ್ತಾರೆ. ಅವರಿಗೂ ಕೂಡ ತುಂಬ ಧನ್ಯವಾದಗಳು. ಒಟ್ಟಾರೆ ಜಮೀಲ್ ಸರ್ಗೆ, ತಾರಾ ಮೇಡಮ್ ಅವ್ರಿಗೆ ಮತ್ತು ಈ ಒಂದು ಪುಸ್ತಕವನ್ನು ಓದಿದವರಿಗೆ ಮತ್ತು ಕೇಳಿಸ್ಕೊಂಡವ್ರಿಗೆ ಎಲ್ಲರಿಗೂ ಕೂಡ ನಾನು ತುಂಬ ಆಭಾರಿಯಾಗಿದ್ದೇನೆ. ಮುಂದಿನ ಪುಸ್ತಕಗಳು ಕೂಡ ನಂದು ಇದೇ ಮಾದರಿಯಲ್ಲಿ ಸಾಕಷ್ಟು ಪುಸ್ತಕಗಳು ಬರ್ತಾ ಇದೆ. ಅವನ್ನು ಕೂಡ ತಾವು ಓದಿ ಸಾಧ್ಯವಾದಷ್ಟು ಮಟ್ಟಿಗೆ ಕನ್ನಡ ಪುಸ್ತಕಗಳನ್ನು ಕೊಂಡ್ಕೊಳ್ಳಿ, ಓದಿ, ಜೊತೆಗೆ ಇಲ್ಲಿರುವಂತಹ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅಳವಡಿಸ್ಕೊಂಡ್ರೆ ನಾವು ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ಈ ರೀತಿಯ ಪುಸ್ತಕಗಳನ್ನು ಬರೆದೋದಕ್ಕೂ ಒಂದು ಸಾರ್ಥಕ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನೋಡಿದ್ವಿ ಅಲ್ವಾ? ನಿಜಕ್ಕೂ ಇವ್ರ ಜೊತೆ ನಾನು ಮೊದಲು ಮಾತಾಡಿದಾಗಲೂ ಕೂಡ ಇವ್ರು ಹೇಳಿದ್ದಿಷ್ಟೇ, ನಮ್ಮ ಯೂಟ್ಯೂಬ್ ಲಿಂಕನ್ನ ಕಳ್ಸಿದ್ಮೇಲೆ, ಮೇಡಮ್ ಇಷ್ಟು ಚೆನ್ನಾಗಿ ಬರ್ತಾ ಇದೆ, ನಿಜವಾಗ್ಲೂ ಸಮಾಜಕ್ಕೆ ಈ ಥರದ ಕೆಲಸ ಬೇಕಾಗಿದೆ, ನಿಮ್ಮಂಥವರು ಇನ್ನಷ್ಟು ಹೆಚ್ಚಾಗಬೇಕಾಗಿದೆ, ನಾನು ಇನ್ನೂ ಬುಕ್ ನಾನು ಇನ್ನೂ ಒಂದು ಬುಕ್ಕನ್ನ ಬರೀತಾ ಇದ್ದೀನಿ ಅಂತ ಹೇಳಿ ಮುಂದೆ ಅವರು ಬರೀತಾ ಇರುವಂತಹ ಪುಸ್ತಕದ ಒಂದು ಚಾಪ್ಟರ್ನ ನನಗೆ ಕಳಿಸ್ಕೊಟ್ಬಿಟ್ಟು ಇದರ ಅಭಿಪ್ರಾಯವನ್ನು ನೀವು ಹೇಳ್ಬೋದಾ ಅಂದರು. ನಂಗೆ ತುಂಬ ಖುಷಿಯಾಗಿದ್ದೇನೆಂದರೆ, ಯಾರೂ ಕೂಡ ಮುಂದೆ ಬ ಏನು ಬರಿತಾ ಇದ್ದೀವಿ ಅಂದರೆ ಅದೆಲ್ಲ ರಿವೀಲ್ ಮಾಡಲ್ಲ, ಬಟ್ ಅದನ್ನು ಕೇಳಿದ್ರು ಸಹ, ಯಾಕೆ ಅಂದರೆ ಒಂದು ಚಾಪ್ಟರು ನನಗೆ ಕನೆಕ್ಟ್ ಆಗುವಂಥ ಚಾಪ್ಟರ್ನ ಕಳಿಸಿದ್ರು. ಸಿ, ನಾವೆಲ್ಲ ಎಲ್ಲೆಲ್ಲೋ ಹುಟ್ಟಿದ್ದೀವಿ, ಎಲ್ಲೆಲ್ಲೋ ಬೆಳೆದಿದ್ದೀವಿ, ಎಲ್ಲೆಲ್ಲೋ ಇದ್ದೀವಿ, ನಮ್ಮ ಕೆಲಸ, ನಮ್ಮ ದಾರಿ ಎಲ್ಲವೂ ಬೇರೆ, ಎಲ್ಲವೂ ಬೇರೆ. ನಮ್ಮ ಗಂಡು ಹೆಣ್ಣು, ಜಾತಿ ಮತ ಧರ್ಮ ಎಲ್ಲವೂ ಬೇರೆ ಬೇರೆ. ಆದರೆ ನಮ್ಮೆಲ್ಲರಲ್ಲೂ ಇರೋದು ಒಂದನ್ನು ನಾನು ನೋಡ್ತಾ ಇರೋದು, ಅದು ನಮ್ಮ ಆಲೋಚನೆಗಳು. ನಾವೆಲ್ಲರೂ ಒಂದು ಸ್ಪೇಸಲ್ಲಿದ್ದೀವಿ, ಒಂದು ಫ್ರೀಕ್ವೆನ್ಸಿಯಲ್ಲಿದ್ದೀವಿ ಅಂತ. ಸೊ ಇವ್ರ ಹತ್ರ ಮೊದಲು ಮಾತಾಡಿದಾಗಲೂ ನನಗೆ ಅದೇ ಅನುಭವ ಆಗಿದ್ದು. ನಾನು ಇದುವರೆಗೂ ಕಾಲ್ ಮಾಡಿ ಮಾತಾಡಿರೋ ಎಷ್ಟೋ ಲೇಖಕರು, ನನಗೆ ಲೇಖಕರ ಜೊತೆ ಮಾತಾಡಿದಾಗ ಏನು ಫೀಲ್ ಆಗುತ್ತೆ ಅಲ್ಲ, ಆ ಥರ ಅವರ ಬುಕ್ಗಳನ್ನೇ ನಾನು ಓದೋದು. ಯಾಕಂದರೆ ಅದೇ ನಮ್ಮ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗೋದು. ಇನ್ನು ಕೆಲವೆಲ್ಲ ವಿಷಯಗಳಿರುತ್ತೆ, ಆದರೆ ಅವ್ರು ಜೀವಿಸ್ತಾ ಇರೋದಿಲ್ಲ. ವಿಷಯಗಳಿರುತ್ತೆ, ಆದರೆ ಅವರೇನು ಮಾಡ್ತಾ ಇರೋದಿಲ್ಲ. ವಿಷಯ ಇರುತ್ತೆ, ಆಥರನ್ನು ಹೆಸರು ಮಾಡಬೇಕು ಅನ್ನೋದೇ ಬೇರೆ, ನಿಜವಾಗ್ಲೂ ಜನಗಳಿಗೆ ಪರಿವರ್ತನೆ ಮಾಡಬೇಕು ಅನ್ನುವಂಥ ಕೆಲಸ ಮಾಡೋದೇ ಬೇರೆ. ಅದು ದೀಕ್ಷಿತಾ ಮೇಡಮ್ದು ಕೂಡ ನಾವು ನೋಡಿದ್ವಿ ಈ ವರ್ಷದಲ್ಲಿ. ಹಾಗೆ ಇವತ್ತು ಗಿರೀಶ ಮೇವುಂಡಿ ಸರ್ ಒಂದು ಬುಕ್ಕನ್ನ ನಾವು ಓದಿದ್ದೀವಿ. Thank you so much sir. ಹಾಗೆ ಜಮೀಲ್ ಸರ್, ಸಾವಣ್ಣ ಪಬ್ಲಿಕೇಶನ್ ಅವ್ರಿಗೂ ಕೂಡ ತುಂಬ thank you. ಈ ಥರ ಬುಕ್ಗಳು ಇನ್ನಷ್ಟು ಹೆಚ್ಚು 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 ಬರಲಿ ನಿಮ್ಮ ಪಬ್ಲಿಕೇಶನಲ್ಲಿ ಅಂತ ನಾವು ಕೂಡ ಪ್ರಾರ್ಥಿಸ್ತೀವಿ. ಆ್ಯಂಡ್ ಒಳ್ಳೊಳ್ಳೆ ಫ್ಯಾಮಿಲಿ ಮೆಂಬರ್ಸ್, ಸೊ ಈ ಬುಕ್ಕನ್ನ ನಿಮ್ಮ ಪುಸ್ತಕದ ಒಂದು ಏನು ಫ್ಯಾಮಿಲಿಗೆ ಜಾಯಿನ್ ಮಾಡ್ಕೊಳ್ಳಿ. ಮನೆಗೆ ಬಂದವರೆಲ್ರಿಗೂ ಪುಸ್ತಕಗಳನ್ನು ಹರಡಿ ಹರಡಿಸ್ಬಿಡಿ, ಅದನ್ನು ಓದೋಕ್ಕೆ ಹೇಳಿ, ಟಿ ವಿ ಆಫ್ ಮಾಡಿಬಿಡಿ, ಬುಕ್ಗಳನ್ನ ಇಟ್ಬಿಡಿ, ಬುಕ್ ಓದ್ಕೊಳ್ಳಿ. ಸೊ ಯಾರಿಗಾದ್ರೂ ಗಿಫ್ಟ್ ಕೊಡೋದಿದ್ರೆ ಬುಕ್ಕನ್ನು ಗಿಫ್ಟ್ ಮಾಡಿ. ಆ್ಯಂಡ್ ಬುಕ್ ಖಂಡಿತ ನಮ್ಮ ಲೈಫ್ನ ಪರಿವರ್ತನೆ ಮಾಡ್ತಾ ಇದೆ ಅಲ್ವಾ? Thank you.